ಪಾವಗಡ ಪಟ್ಟಣದ ಎಸ್ಎಸ್ಕೆ ಬಯಲು ರಂಗಮಂದಿರದಲ್ಲಿ ಪಾವಗಡ ಪೊಲೀಸ್ ಠಾಣೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ನೋಡಲ್ ಕೇಂದ್ರದ ಸಂಯೋಗದಲ್ಲಿ ನಶೆ ಮುಕ್ತ ಕರ್ನಾಟಕ ಮತ್ತು ಮಾದಕ ವಸ್ತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಎಸ್ಎಸ್ಕೆ ಹಾಗೂ ಸರ್ಕಾರಿ ಪಿಯು ಕಾಲೇಜಿನ ನೂರಾರು ವಿದ್ಯಾರ್ಥಿಗಳಿಗೆ ಸಾಕ್ಷ್ಯಚಿತ್ರಗಳು ಮತ್ತು ಉಪನ್ಯಾಸಗಳ ಮೂಲಕ ಮಾದಕ ವಸ್ತುಗಳ ಅಪಾಯಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ವಿದ್ಯಾರ್ಥಿಗಳು ಆರೋಗ್ಯ ಜೀವನಕ್ಕೆ ಹಾಯ್ ಹಾಯ್, ಮಾದಕ ವಸ್ತುಗಳಿಗೆ ಗುಡ್ ಬಾಯ್ ಎಂಬ ಘೋಷಣೆ ಕೂಗುತ್ತಾ ನಶೆ ಮುಕ್ತ ಪಾವಗಡ ನಿರ್ಮಾಣಕ್ಕೆ ಶಪಥ ಮಾಡಿದ್ರು. ಪಾವಗಡ ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ ಗಿರೀಶ್ ಮಾತನಾಡಿ, ವಿದ್ಯಾರ್ಥಿಗಳು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಉದ್ಯೋಗ ಪಡೆಯಲು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸಿಇಟಿಗಳ ಮಹತ್ವವನ್ನ ತಿಳಿಸಿದ್ರು ಮತ್ತು ವಿದ್ಯಾರ್ಥಿ ಜೀವನದ ಗುರಿಗಳನ್ನ ಸಾಧಿಸಲು ದುಶ್ಚಟಗಳಿಂದ ದೂರವಿರಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಮನೋಜ್ ಕುಮಾರ್, ಉಪನ್ಯಾಸಕರುಗಳಾದ ಬೊಮ್ಮಣ್ಣ, ರಘುವೀರಪ್ಪ, ದೊಡ್ಡಯ್ಯ, ಕರಿಯಣ್ಣ, ಹಲವಾರು ಪೊಲೀಸ್ ಮತ್ತು ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಸಿ ಇ ಟಿ ಫೇಸ್ ಮಾಡೋ ಶಕ್ತಿ ಇರಬೇಕು. ನಾನು ಬರೀ ಡಿಗ್ರಿ ಮಾಡದೆ ರ್ಯಾಂಕ್ ಸ್ಟೂಡೆಂಟ್ ಅಂದರೆ ನಡೆಯೋದಿಲ್ಲ. ಮತ್ತೆ ನೀವು ಸಿ ಇ ಟಿಗೆ ಪ್ರಿಪೇರ್ ಆಗಬೇಕು. ನಾವೆಲ್ಲ ಸಿ ಇ ಟಿ ಮಾಡಿಕೊಂಡೆ ಜಾಬ್ ತೊಗೊಂಡಿದ್ದು. ಮೊದಲು ಇತ್ತು ಬರೀ degree P U C marks ಮೇಲೆ ಕೊಡ್ತಾ ಇದ್ರು. ಈಗ ಕಾನ್ಸ್ಟೇಬಲ್ ಹುದ್ದೆಯಿಂದ ಹಿಡಿದು ನಮ್ಮಲ್ಲಿ ಎಲ್ಲ ಹುದ್ದೆಗಳು ಸಿ ಇ ಟಿ ಬೇಸಿಸ್ ಮೇಲೆ ಸಿಗ್ತವೆ. C E T very simple. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಮ್ಮ ಮ್ಯಾಗಝಿನ್ಸ್ ಬರ್ತವೆ, ಸ್ಪರ್ಧಾ ಚೈತ್ರ, ಸ್ಪರ್ಧಾ ಸ್ಫೂರ್ತಿ, ಈ ಥರದ್ದೆಲ್ಲ ಬರ್ತವೆ. ಆ ಥರದ್ದು ನೀವು ಪರ್ಚೇಸ್ ಮಾಡಿಕೊಂಡು ತಿಂಗಳ ಒಂದು ಮ್ಯಾಗಝಿನ್ ಓದಿದ್ರೆ ನಿಮಗೆ ಸಿ ಇ ಟಿ ಪ್ರಿಪೇರ್ ಮಾಡೋದು ಈಸಿ ಇರುತ್ತೆ.
ಈ ನಶೆ ಒಬ್ಬ ವ್ಯಕ್ತಿಯನ್ನು ಕೇವಲ ನಾಶ ಮಾಡೋದಿಲ್ಲ, ಇಡೀ ಅವರ ಕುಟುಂಬವನ್ನು ಮತ್ತು ಸಮಾಜವನ್ನು, ರಾಷ್ಟ್ರವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂಥ ಒಂದು ಅಭ್ಯಾಸ ಇದು. ನಮಗೆ ಇದರಿಂದ ನಾನಾ ರೀತಿಯಾಗಿರ್ತಕ್ಕಂಥ ದುಷ್ಪರಿಣಾಮಗಳು ಉಂಟಾಗ್ತವೆ.
ಈ ಜೋಲಿನ
ನಾವು ದೈಹಿಕವಾಗಿರ್ತಕ್ಕಂಥ ದುಷ್ಪರಿಣಾಮಗಳು ತುಂಬ ಅಪಾಯಕಾರಿಯಾಗಿರ್ತಕ್ಕಂಥದ್ದು.
నీ జోలిని ఉంటాను, నీ జోలిని.
ಸಾಮಾನ್ಯವಾಗಿ ದೈಹಿಕವಾಗಿ ನಮಗೆ ತುಂಬ ಅತ್ಯಮೂಲ್ಯ ದೇಹದ ಭಾಗ ಅಂತ ಹೇಳ್ತಕ್ಕಂಥ ಶ್ವಾಸಕೋಶಗಳು ಕ್ಯಾನ್ಸರ್ ಬರುವಂಥದ್ದು, ಶ್ವಾಸಕೋಶದ ಕ್ಯಾನ್ಸರ್ ಬರ್ತಕ್ಕಂಥದ್ದು,
నేను అదే నీకు చెప్దాం అనుకున్నా. మాకు తప్ప నైంటీ కొట్టలేదే.
గిరీష్
ಲಿವರ್ ಹಾನಿ ಆಗ್ತಕ್ಕಂಥದ್ದು, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಕ್ಕಂಥದ್ದು, ಮತ್ತು ಮಾನಸಿಕವಾಗಿರ್ತಕ್ಕಂಥ ಒತ್ತಡಗಳು ಉಂಟಾಗ್ತಕ್ಕಂಥದ್ದು.
తాగద్దని మొద్దుకుంటే.
ಕೊನೆಗೆ ನಾವು ಇದರಿಂದ ನಮ್ಮ ಜೀವನವನ್ನೇ ಅಂತ್ಯ ಮಾಡ್ಕೊಳ್ತಕ್ಕಂಥ ಆತ್ಮಹತ್ಯೆ ಪ್ರವೃತ್ತಿಗಳು ಜಾಸ್ತಿ ಆಗ್ತಕ್ಕಂಥದ್ದು, ಮತ್ತು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕುಂದುವಂತೆ ಮಾಡ್ತಕ್ಕಂಥದ್ದು. ಈ ಥರನಾಗಿರ್ತಕ್ಕಂಥ ದೈಹಿಕವಾಗಿ ನಾನಾ ರೀತಿಯಾಗಿರ್ತಕ್ಕಂಥ ದುಷ್ಪರಿಣಾಮಗಳಿಗೆ ಕಾರಣವಾಗ್ತಕ್ಕಂಥದ್ದು ಈ ನಶೆಯ ವಿವಿಧ ರೂಪಗಳು ಅಂತೇಳಿ ವಿದ್ಯಾರ್ಥಿಗಳು ನೀವು ತಿಳಿಬೇಕಾಗ್ತದೆ ಅಂತೇಳಿ.